ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ರಾಜ್ಯದ ಎಲ್ಲ ಫಲಾನುಭವಿ ಮಹಿಳೆಯರ ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಾಗ್ತಿತ್ತು. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ 5 ಪಂಚ ಯೋಜನೆಗಳನ್ನು ನಮಗೆ ಜಾರಿಗೆ ಮಾಡ್ತು. ಅದರಲ್ಲಿ ಯೋಜನೆ ಅಡಿಯಲ್ಲಿ ಮನೆ ಯಜಮಾನಿಗೆ ಪ್ರತಿ ತಿಂಗಳು 2,000 ರೂಪಾಯಿ ನೇರ ನಗದು ವರ್ಗಾವಣೆ ಮಾಡಲಾಗ್ತಿತ್ತು. ಹೌದು ಹೌದು ತಾನೇ? ಎಲ್ಲರಿಗೂ ಇದು ತಿಳಿದು ಬಂದಂಥ ವಿಚಾರ. ಮನೆ ಯಜಮಾನಿಗೆ 2,000 ರೂಪಾಯಿ ನೇರವಾಗಿ ಖಾತೆಗೆ ಜಮಾ ಆಗ್ತಿತ್ತು. ಇನ್ನು 21ನೇ ಖಾತೆ ಹಣ ಬಿಡುಗಡೆ ಮಾಡಲಾಗ್ತಿತ್ತು. ಹಾಗೆ 22ನೇ ಕಂತಿನ ಹಣವನ್ನು ಕೂಡ ನಾಳೆ ಆಗಸ್ಟ್ 27ರಂದು, ಅಂದ್ರೆ ಗಣೇಶ ಹಬ್ಬ ಐತಿ, ಹಾಗೆ ಗೌರಿ ಹಬ್ಬ ಐತಿ. ಗಣೇಶ ಹಬ್ಬವನ್ನು ಹೆಣ್ಮಕ್ಳು ಪ್ರೀತಿಯಿಂದ ಆಚರಿಸ್ತಾರೆ. ಅವ್ರಿಗೆ ಅನುಕೂಲ ಆಗಕ್ಕೆ 21ನೇ ಕಂತನ್ನು ಮತ್ತು ವರಮಹಾಲಕ್ಷ್ಮಿ ದಿನ ಹಾಗೂ 22ನೇ ಕಂತನ್ನ ಗಣೇಶ ಹಬ್ಬದ ದಿನ, ಹೀಗೆ ಕಂತುಗಳನ್ನು ಈ ಥರ ಹಾಕ್ಕೊಂಡು ಸರ್ಕಾರ ಬರ್ತಾ ಇದೆ. 23 ಹಾಗೂ 24ನೇ ಕಂತಿನ ಹಣ ಬಿಡುಗಡೆ ಯಾವಾಗ ಎನ್ನುವ ಪ್ರಶ್ನೆ ಕೂಡ ಬಹುತೇಕ ಜನಗಳಿಗೆ ಇದೆ. ಹಾಗೂ ಆ ಪ್ರಶ್ನೆಗೂ ಕೂಡ ಉತ್ತರವನ್ನು ಮುಂದೆ ಕೊಡ್ತಾರೆ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ರಾಜ್ಯದ ಎಲ್ಲ ಅರ್ಹ ಫಲಾನುಭವಿಗಳು ಮಹಿಳೆಯರು ಬ್ಯಾಂಕ್ ಖಾತೆಗೆ ವರ್ಗಾವಣೆ ಮಾಡಲಾಗ್ತದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾವೆಲ್ಲ ನೋಡ್ಬೋದು, ಪ್ರತಿ ತಿಂಗಳು ತಲಾ 2,000 ರೂಪಾಯಿ ಅಂತ ಹಣವನ್ನು ನೇರ ವರ್ಗಾವಣೆ ಮಾಡ್ಕೊಳ್ತಾ ಇದ್ವಿ ನಮ್ಮ ಅಕೌಂಟಿಗೇನ ಅಂತ ಹೇಳ್ಬೋದು. ಯಾಕಂದರೆ ನಾವು ಅಕೌಂಟ್ ಡೀಟೇಲ್ಸ್ ಕೊಟ್ಟಿರ್ತೀವಿ, ಅದೇ ರೀತಿ ನಮ್ಮ ಅಕೌಂಟಿಗೆ ಬರ್ತಾ ಇದೆ ದುಡ್ಡನ್ನ. ಇನ್ನು ಫಲಾನುಭವಿಗಳು ಬ್ಯಾಂಕ್ ಖಾತೆಗೆ ಹಣವನ್ನು ಜಮಾ ಮಾಡಲಾಗ್ತಿದೆ. ಅರ್ಹರು ಫಲಾನುಭವಿಗಳಿಗೂ ಆಗಸ್ಟ್ 14ರಂದು 20ರ ಮಧ್ಯದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆಯ ಮಹಿಳೆಯರು ಖಾತೆಗೆ ಹಣವನ್ನು ನೇರ DBT ಮೂಲಕ ವರ್ಗಾವಣೆ ಮಾಡಲಾಗ್ತದೆ. ಇನ್ನು 2025-26ನೇ ಸಾಲಿನ ಆರ್ಥಿಕ ವರ್ಷದ ಒಟ್ಟು 3 ಬಾರಿ ಅರ್ಹ ಫಲಾನುಭವಿಗಳು ಮಹಿಳೆಯರಿಗೆ ಈ ಯೋಜನೆ ತಲಾ 2,000 ರೂಪಾಯಿ ಹಣವು ನೀಡಿದೆ. ಮೊದಲನೇ ಕಂತು 19 ಮೇ, ಎರಡನೇ ಕಂತು 9 ಜೂನ್, ಮೂರನೇ ಕಂತು 14 ಆಗಸ್ಟ್. ಹೀಗೆ BPL card ಹೊಂದಿರುವ ರಾಜ್ಯದ ಎಲ್ಲ ಮಹಿಳೆಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ ಅಂತೆ. ಇಲ್ಲಿವರೆಗೂ ಒಬ್ಬ ಫಲಾನುಭವಿಗೆ 4,000ಕ್ಕೂ ಹೆಚ್ಚಿನ ಹಣವು ನೇರ ನಗದು ವರ್ಗಾವಣೆ ಮೂಲಕ ಬ್ಯಾಂಕ್ ಖಾತೆಗೆ ಹಾಕಲಾಗ್ತಿದೆ. ಇನ್ನು ತಮ್ಮ ಖಾತೆಗೆ ಎಷ್ಟು ಬಾರಿ ಹಣ ಜಮೆಯಾಗಿದೆ, ಇನ್ನು ಎಷ್ಟು ಬಾರಿ ಜಮೆ ಆಗಬೇಕು ಎಂದು ಖಚಿತಪಡಿಸಿಕೊಳ್ಳಲು ಬ್ಯಾಂಕಿಗೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. ಬದಲಾಗಿ ನಿಮ್ಮ ಮೊಬೈಲ್ನಲ್ಲೇ ಹಣ ಜಮೆಯ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಎಲ್ಲ ಗ್ರಾಹಕರು ತಮ್ಮ ಬ್ಯಾಂಕ್ ಖಾತೆಯಲ್ಲಿ ಪ್ರಸ್ತುತ ಎಷ್ಟು ಹಣ ಇದೆ ಎಂಬುದನ್ನು ಮೊಬೈಲ್ನಲ್ಲೇ ಮಿಸ್ಡ್ ಕಾಲ್ ನೀಡಿ ಪಡೆಯಬಹುದು. ಇದೇ ರೀತಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಬಿಡುಗಡೆ ಮಾಡೋದ್ರ ಬಗ್ಗೆ ಸುದ್ದಿ ತಿಳಿದಾಗ ನಿಮ್ಮ ಖಾತೆಯಿಂದ ಬ್ಯಾಂಕ್ ಸಹಾಯವಾಣಿಗೆ ಮಿಸ್ ಕಾಲ್ ನೀಡಿ ಖಾತೆಯ ಬ್ಯಾಲೆನ್ಸ್ ಅನ್ನು ಚೆಕ್ ಮಾಡಿಕೊಳ್ಬೋದು. ಈ ಮೂಲಕ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿರುವುದನ್ನು ಖಚಿತಪಡಿಸ್ಕೊಳ್ಬೋದು ಅಂತ ಹೇಳಲಾಗ್ತದೆ. ಇನ್ನು ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಪಡೆಯುತ್ತಿರುವ ಮಹಿಳೆಯರು ರಾಜ್ಯ ಸರ್ಕಾರದ ಇ ಆಡಳಿತ ಇಲಾಖೆಯಿಂದ ಅಭಿವೃದ್ಧಿಪಡಿಸಿರುವ DP Karnataka mobile ಅಪ್ಲಿಕೇಶನನ್ನು ತಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡಿಕೊಂಡು ಕೆಳಗಿನ ಹಂತಗಳನ್ನು ಅನುಸರಿಸಿ ಮನೆಯಲ್ಲೇ ಕುಳಿತು ಇಲ್ಲಿಗೆ ಹಣ ಜಮಾ ಆಗಿದೆ ಎಂದು ತಿಳಿಯಬಹುದು. ಮೊದಲಿಗೆ ಗೂಗಲ್ ಪ್ಲೇ ಯಾವ ರೀತಿ ಅನ್ನೋದನ್ನು ನಾನು ಮೊದಲಿಗೆ ಇಲ್ಲಿ ತಿಳಿಸಿದ್ದೀನಿ, ನೋಡ್ಕೋಬೋದು ನೀವು. ಮೊದಲಿಗೆ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಈ ಆಡಳಿತ ಇಲಾಖೆ ಅಧಿಕೃತ DBT ಕರ್ನಾಟಕವನ್ನು ನಿಮ್ಮ ಮೊಬೈಲ್ನಲ್ಲಿ ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಆಮೇಲೆ ಗೆಟ್ OTP ಅಂತ ಕೇಳ್ತದೆ, OTP ಹಾಕಬೇಕು. ಆಮೇಲೆ ನಿಮ್ಮ ಅಪ್ಲಿಕೇಶನ್ಗೆ ಲಾಗಿನ್ ಆಗಬೇಕು. ಇಷ್ಟೇ ಇರೋದು. ಈ ಮಾಹಿತಿ ಪ್ರಕಾರ ನೀವು ನಿಮ್ಮ ಗೂಗಲ್ ಸ್ಟೋರಲ್ಲಿ ಹೋಗಿ ಈ ಥರ ಮಾಡಿಕೊಂಡ್ರೆ ನೀವು ಕೂಡ ಸುಲಭವಾಗಿ ಯಾವ ಯಾವ ತಿಂಗಳು ಎಲ್ಲಿ ಯಾವಾಗ ಜಮಾ ಆಗುತ್ತೆ, ನಿಮ್ಮ ಅಕೌಂಟಿಗೆ ಬಂದಿದೆಯೋ ಇಲ್ಲೋ ಅನ್ನೋದನ್ನು ಚೆಕ್ ಮಾಡ್ಕೋಬೋದು. ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಬ್ಯಾಂಕ್ ಖಾತೆಯ ಮೂಲಕ ಯಾವ ರೀತಿ ಹಣ ನೋಡ್ಕೋಬೋದು ಅನ್ನೋದನ್ನು ನಾನು ಸಂಪೂರ್ಣ ಮಾಹಿತಿ ಮುಖಾಂತರ ತೋರಿಸಿದ್ದೀನಿ. ನಿಮಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.